ಜ್ಯೋತಿಯನ್ನ ಬೆಳಗುವ ಮೂಲಕ ಈ ಕಾರ್ಯಕ್ರಮವನ್ನ ನಾವು ಇನ್ನೂ ಯಶಸ್ವಿಯಾಗಲಿ. ಇದೇ ಸುಗ್ಗಿ ಪ್ರತಿ ದಿನ, ಪ್ರತಿ ಕ್ಷಣ, ಪ್ರತಿ ವರ್ಷ ಆ ಸುಗ್ಗಿ ಹಾಗೇ ಉಳ್ಕೊಳ್ಳಿ ಅಂತ ಹೇಳಿ ಕತ್ತಲಿನಿಂದ ಜ್ಞಾನದ ಕಡೆಗೆ, ಬೆಳಕಿನ ಕಡೆಗೆ ಹೋಗ್ಲಿ ಅಂತ ಹೇಳಿ ನಿಮ್ಮ ಜ್ಯೋತಿಯನ್ನ ಬೆಳಗಿಸ್ಬೇಕು. ಮಲ್ಲಕಂಬ ಪ್ರದರ್ಶನ ಎಲ್ಲರೂ ಆ ಕಡೆ ತುಂಬಾ ಸಂತೋಷವಾಗಿ ಪ್ರದರ್ಶನವನ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ. ಆ ಒಂದು ಸಾಹಸ ಪ್ರದರ್ಶನದಿಂದ ಎಲ್ಲರೂ ಅತ್ಯುತ್ತಮವಾದಂತಹ ಉತ್ಸಾಹದಾಯಕರಾಗಿದ್ದೀರಾ. ನಿಮ್ಮ ಈ ಒಂದು ಉತ್ಸಾಹದಾಯಕ ಚಪ್ಪಾಳೆಯೊಂದಿಗೆ ಆ ಮಕ್ಕಳ ಈಗ ನೋಡಿ ಅವ್ರಿಗೊಂದು ಜೋಶ್ ಬಂದಿದೆ. ಈಗ ನಿಮ್ಮೆಲ್ಲರ ಒಂದು ಸಂತೋಷ, ಚಪ್ಪಾಳೆ ಆ ಮಕ್ಕಳಲ್ಲಿ ಒಂದು ಹುರುಪನ್ನ ತಂದಿದೆ. ಓಂ ಶಕ್ತಿ ಮಂಜು ಅವರು ಈ ವೇದಿಕೆಯ ಮೇಲೆ ಆಗಮಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಕೆರೆ ಮಂಜು ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲ ರಾಹುಲ್ ಅವ್ರ ತಮ್ಮ ಯಾರು? ಇವ್ನ ಇವ್ನ್ ರಾಹುಲ್ ಅವ್ರ ತಮ್ಮ ಅವನು.
ಅವನೆಲ್ಲ ಸಲ್ಯೂಟ್ ಮಾಡೋದು ನಿಜವಾಗ್ಲೂ ನೀವು ಸಲ್ಯೂಟ್ ಮಾಡ್ಬೇಕು ಅವನಿಗೆ. ಅವ್ನು ನಿಜವಾಗ್ಲೂ ಎಷ್ಟು ಎತ್ತರದಿಂದ ಆತ್ಮವಿಶ್ವಾಸದಿಂದ ಸಲ್ಯೂಟ್ ಮಾಡ್ತಾ ಇದ್ದಾನೆ. ನೀವೆಲ್ಲರೂ ಅವನಿಗೆ ಸಲ್ಯೂಟ್ ಮಾಡ್ಬೇಕು ಆ ಪುಟ್ಟ ಬಾಲಕನಿಗೆ.
ಇಲ್ಲ, ಅದ್ ಮಾಡಕ್ ಆಗ್ತಿಲ್ಲ. ಒಂದ್ ಮಾನ ಮರ್ಯಾದೆ ಉಳ್ಕೊಂಡ್ರೆ ಇನ್ನೊಂದ್ ಮಾನ ಮರ್ಯಾದೆ ಅದೇ. ನಂಬರ್ ಹಾಕೊಂಡು ಮಧ್ಯದಲ್ಲಿ ಹೋಗಿದ್ದೆ ತಾನೇ, ಹಿಂಗೆ ಬಂದಿದ್ದ, ಬಂದ್ಬಿಟ್ಟು ಅವ್ರ ಜೊತೆ ಹೋಗಿದ್ದ. ಭುವನು ಇವ್ನ ಹೊಟ್ಟೆಲಿ ಚಾಕ ಎಲ್ಲೇ ನಮ್ ಅಣ್ಣ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಇಲ್ಲ ನೋಡ್ಕೊಂಡು ಕ್ಲಾಸ್ ನಿಂತದಲ್ಲ ಅವ್ರಿಂದ ವೈಟ್ ಕಲರ್ ಶರ್ಟ್ ಇತ್ತು ನೋಡಿ, ಇಲ್ಲೆಲ್ಲ ಭಯ ಆಗಿತ್ತಲ್ಲ. ಅವನು ಅವನು ನನ್ನ ನೋಡ್ಕೊಂಡು ಹೋಗೋದಿಲ್ಲ, ಭಯ ಆಯ್ತು. ಅಮ್ಮ ನಮ್ಮಮ್ಮ ಇದ್ರೆ ಅಷ್ಟೇ ಮನೆ ಕಳ್ಸಿ. ಯಾವ ಪ್ರಜ್ವಲ್? ಏನಾಯ್ತು ದರ್ಶಿತಾ? ಏನಾಯ್ತು?
ದಯವಿಟ್ಟು ಎಲ್ಲರೂ ಇನ್ನೂ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಇನ್ನೂ ಅವರಿಗೆ ಉತ್ಸಾಹ ತುಂಬಬೇಕು. ನಿಜವಾಗ್ಲೂ ಅವರಿಗೆ ಈಗ ಜೋಶ್ ಬಂದಿದೆ. ನೀವೆಲ್ಲ ಹೊಸಕೆರೆ ಹಳ್ಳಿ ನಾಗರಿಕರು ಸೇರಿ ಅವ್ರನ್ನ ನೋಡ್ತಾ ಇದ್ದೀರಲ್ಲ, ಈಗ ಆ ಮಕ್ಕಳಿಗೆ ಇಷ್ಟು ದಿನ ತರಬೇತಿ ಪಡೆದು ನಿಮ್ಮ ಮುಂದೆ ಪ್ರದರ್ಶನ ನೀಡ್ತಾ ಇರೋದು ಅವರಿಗೆ ಈಗ ಒಂದು ಸಂತೋಷ ಈಗ ಅವರಲ್ಲಿ ಮುಖದಲ್ಲಿ ಕಾಣಿಸ್ತಾ ಇದೆ. ಈಗ ಈ ಮಲ್ಲಕಂಬದ ಮೇಲೆ ನಿಂತು ಅವರು ಒಂದು ಉತ್ತಮ ಪ್ರದರ್ಶನ ನೀಡ್ತಾ ಇರುವಂತಹ ಬಾಲಕರು ಆ ಮಲ್ಲಕಂಬದಲ್ಲಿ ಎಣ್ಣೆ ಹಚ್ಚಿದೆ, ಅದು ಜಾರತ್ತೆ. ಆದ್ರೂ ಕೂಡ ಆ ಮಕ್ಕಳು ಎಷ್ಟು ಆತ್ಮವಿಶ್ವಾಸದಿಂದ ಮೇಲೆ ಬೀಳುತ್ತೀನಿ ಅನ್ನೋ ಒಂದು ಭಯನೂ ಇಲ್ಲದ ಹಾಗೆ ಆ ಮಕ್ಕಳು ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಶ್ರೀನಿವಾಸ್ ಸರ್ ಅವರು ಕೂಡ ಈ ವೇದಿಕೆ ಮೇಲೆ ಬರ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಮತ್ ನಿಮ್ಮ ಅಕ್ಕ
ನಿಜವಾಗ್ಲೂ ಈ ಮಕ್ಕಳು ಇಷ್ಟೊಂದು ಅತ್ಯುತ್ತಮವಾದ ಪ್ರದರ್ಶನ ನೀಡಬೇಕು ಅಂದ್ರೆ ಕಾರಣ ತರಬೇತಿದಾರರು ಮುಖ್ಯ ಆಗಿರ್ತಾರೆ. ಅಂತಹ ಕೃಷ್ಣ ಸರ್ ಅವರು ಈ ಮಕ್ಕಳಿಗೆ ಎಷ್ಟು ಚೆನ್ನಾಗಿ ತರಬೇತಿಯನ್ನ ನೀಡಿ ಇಷ್ಟು ಜನರ ಮೇಲೆ ಉತ್ತಮವಾದಂತಹ ಪ್ರದರ್ಶನ ನೀಡೋದಿಕ್ಕೆ ಅವರ ಶ್ರಮ ಎಷ್ಟಿದೆ ಅಂತ ನೋಡಿ. ನಿಜವಾಗ್ಲೂ ಇದೊಂದು ಅತ್ಯುತ್ತಮ ಪ್ರದರ್ಶನ. ಜೋರಾದ ಚಪ್ಪಾಳೆ ಆ ಮಕ್ಕಳಿಗೆ.
ಶ್ರೀನಿವಾಸ್ ಸರ್ ಅವರು ವೇದಿಕೆ ಮೇಲೆ, ಎಂ ಶ್ರೀನಿವಾಸ್ ಸರ್ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಆರ್ ರಮೇಶ್, ವೀಣಾ ರಮೇಶ್ ಅವರು ಸಹ ವೇದಿಕೆ ಮೇಲೆ ಆಗಮಿಸ್ ಆಗಮಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ವೀರಭದ್ರ ಸ್ವಾಮಿ ಟ್ರಸ್ಟ್ನ ಅಧ್ಯಕ್ಷರಾದಂತಹ ನಾಗೇಶ್ ಸರ್ ಅವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು. ರಾಜಸ್ವಾಮಿ ಅವರು ಸಹ ಈ ವೇದಿಕೆಯನ್ನ ಅಲಂಕರಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಮಕ್ಕಳು ಉತ್ತಮವಾದಂತಹ ಪ್ರದರ್ಶನ ಕೊಟ್ಟಿ.